ನಮಸ್ಕಾರ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ನಾವಿವತ್ತು ಶರಣ ಬಸವೇಶ್ವರ ಒಂದು ಪ್ರವಚನದ ಬಗ್ಗೆ ಆ ಒಂದು ವಿಷಯವನ್ನು ತಿಳ್ಕೊಳ್ಳೋಣ ಬರ್ರಿ.
ಶರಣ ಬಸವೇಶ್ವರ ಪುರಾಣ ಪ್ರಾರಂಭ ಪುರಾಣ ಪ್ರಾರಂಭ. ಶರಣ ಸದ್ಹೃದಯ ಜಿತಪಾಶ ನಿತ್ಯಾನಂದ ಕೋಶ ಮಹೇಶ ನಿಖಿಲ ಜಾಂಡ ರಕ್ಷಣಾ ಶಿಕ್ಷಣ ದೇಶ ಕ್ಲೇಶ ಸಂಸ್ಕೃತಿಯ ವಿಷ ವಿಮೋಚನಾಶ ಗೌರಿ ವೃತ್ಪ್ರಕಾಶ ಸದಾ ಶಿವನಂಗ್ರಿಯಗಳಿಗೆ ಮಂಗಲಮತಿಯ ನನಗ ನಿಶೋ ಮಂಗಲಮತಿಯ ನನಗೆ ನಿಶು ವಿನುತ ಭಕ್ತಾಭಯ ವರದಾಕರಿ ಧನುಜ ಕುಲದರ್ಪ ಸಂಹರಿ ಘನ ಜಗನ್ನಿರ್ಮಾಣ ಗಿರಿ ಕುವರಿ ಕೃತಿ ಸಹಕಾರಿ ಗಿರಿ ಕುವರಿ ಮುನಿ ಹೃದಯಂತ ಜರೇ ಯಶೋವರಿ ಮನಸಿ ಜಾಸಿರಿಯ ಮನದ ಮೈ ಶಿರಿಯ ನಿಪಶಾಕಾಂಬ ಶಾಕಾಂಬ ನೋವಲೋ ದೇವ ದಯದೋರಿ. ಪುರಾಣ ಆರಂಭ ಕಾಲದೊಳಗ ಪೀಠಿಕಾ ಸಂಧಿಯೊಳಗ ಮಹಾನುಭಾವರಾದ ಕಲಿನಾಥ ಕವಿಗಳು ಬಹಳ ಅದ್ಭುತವಾದ ಮಾತುಗಳನ್ನು ಬರೀತಾರೆ. ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಶರಣ ಸದುಹೃದಯ ಜಿತಪಾಶ ನಿತ್ಯಾನಂದ ಕೋಶ. ಪರಮ ಪವಿತ್ರನಾಗಿರುವಂತ ಪರಮಾತ್ಮ ಎಲ್ಲದಾನೆ ಅಂತ ತಿಳ್ಕೊಂಡು ಕೇಳಿದ್ರೆ ಅಲ್ಲಿ ಇಲ್ಲಿ ಎಲ್ಲೂ ಇಲ್ಲಂತೆ. ಆತ ಎಲ್ಲದಾನಂದ್ರೆ ಶರಣರ ಹೃದಯದೊಳಗ ವಾಸ ಮಾಡಿರ್ತಕ್ಕಂಥವನು. ಶರಣರ ಹೃದಯ ಮಂದಿರದಲ್ಲಿ ವಾಸ ಮಾಡಿರುವ ಪರಮಾತ್ಮನಿಗೆ ಶರಣುಗಳನ್ನ ಸಮರ್ಪಣೆಯನ್ನ ಮಾಡುತ್ತಾರೆ. ನಿಮಗೆ ಗೊತ್ತೇ, ಬಸವಣ್ಣವರು ಪೌರಾಣಿಕ ಕಲ್ಪನೆಯೊಳಗೆ ಒಂದು ಒಂದು ವಚನವನ್ನು ಬರೀತಾರೆ. ಪರಮಾತ್ಮ ಎಲ್ಲದಾನೆ ಅಂತ ತಿಳ್ಕೊಂಡು ಕೇಳಿದ್ರೆ ಅವರು ಹೇಳ್ಕೊಂಡು ಬರ್ತಾರೆ ಪೌರಾಣಿಕ ಕಲ್ಪನೆಯೊಳಗೆ. ಸಮುದ್ರ ಘನವೆಂಬೆನೆ ಧರೆಯ ಮೇಲಡಗಿತ್ತು, ಧರೆಯು ಘನವೆಂಬೆನೆ ಆದಿಶೇಷನ ಪ್ರಣಾಮಣಿಯಾಗಿತ್ತು. ಆದಿಶೇಷ ಘನವೆಂಬೆನೆ ಪಾರ್ವತಿಯ ಕಿರುಗುಣಿಕೆಯ ಮುದ್ರಿಕೆಗೆ ಸಾಲದಾಗಿಹನು. ಪಾರ್ವತಿಯು ಘನವೆಂಬೆನೆ ಪರಶಿವನ ಅರ್ಧಾಂಗಿಯಾಗಿಹಳ್. ಪರಶಿವನು ಘನವೆಂಬೆನೆ ಎಂಬ ಕೂಡಲ ಸಂಗಮ ಶರಣರ ಮನದ ಮನೆಯ ಕೊನೆಯಲಡಗಿ ಹನೋ. ಎಷ್ಟು ಅದ್ಭುತ ನೋಡ್ರಿ. ಸಮುದ್ರ ಗಣವೆಂಬೆನೆ ಧರೆಯ ಮೇಲಡಗಿತ್ತು, ಧರೆಗಣವೆಂಬೆನೆ ಆದಿಶೇಷನ ಪ್ರಣಾಮಣಿಯಾಗಿತ್ತು, ಆದಿಶೇಷ ಗಣವೆಂಬೆನೆ ಪಾರ್ವತ ದೇವಿಯ ಕಿರುಗುಣಕ್ಕೆ ಮುದ್ರಿಕೆಗೆ ಸಾಲದಾಗಿಯನು ಆದಿಶೇಷ ಪಾರ್ವತಿ ಗಣವೆಂಬೆನೆ ಪರಶಿವನ ಅರ್ಧಾಂಗಿಯಾಗಿ ಹೇಳಿ ಪರಶಿವನು ಗಣವೆಂಬೆನೆ ಎಮ್ಮ ಕೂಡಲ ಸಂಗನ ಶರಣರ ಮನದ ಮನೆಯ ಕೊನೆಯಲಡಗಿಯನು ಅನ್ನುವಂಥ ಮಾತನ್ನು ಹೇಳ್ತಾರೆ. ನಿಮಗ ಒಂದು ಘಟನೆ ಹೇಳುತ್ತೇನೆ. ಇಡೀ ಬ್ರಹ್ಮಾಂಡವನ್ನು ಹೊತ್ತಿರುವಂತ ಆದಿಶೇಷನಿಗೆ ಅಹಂಕಾರ ಬಂತಂತ ಒಂದ್ಸರಿ. ಏನ್ರಿ, ಇಡೀ ಜಗತ್ತನ್ನ ನಾನ ಹೊತ್ತೀನಿ, ನನಗಿಂತ ದೊಡ್ಡವರು ಜಗತ್ತಿನೊಳಗೆ ಯಾರೂ ಇಲ್ಲ, ಎಲ್ಲ ಸಕಲ ಸೃಷ್ಟಿ ಚರಾಚರ ವಸ್ತುಗಳೆಲ್ಲವೂ ನನ್ನ ತಲೆಯ ಮೇಲದ, ನಾನೇ ಶ್ರೇಷ್ಠ ಅನ್ನೋ ಅಹಂಕಾರ ಯಾರಿಗೆ ಬಂತು? ಆದಿಶೇಷನಿಗೆ. ಅವು ಬರ್ತದ ನೋಡ್ರಿ, ಹೋಗ್ಬೇಕು ಎಲ್ಲರಿಗೂ ಬರುದ. ಅವನಿಗೆ ಅಹಂಕಾರ ಬಂತು. ಯಾರಿಗೆ? ಯಾವಾಗ ಆ ಆದಿಶೇಷನಿಗೆ ಅಹಂಕಾರ ಬಂತಲ್ಲ, ಅವ ಅಲ್ಲಿ ಪ್ರಾರಂಭ ಮಾಡಿದಂತೆ, ಮೈ ಬಿಡ ಮೈ ಬಿಡ ಮೈ ಬಿಡ, ನಾನು ದೊಡ್ಡವ ನಾನು ದೊಡ್ಡವ ನಾನು ದೊಡ್ಡ. ಯಾವಾಗ ನಾನು ದೊಡ್ಡವನು ನಾನು ದೊಡ್ಡವನು ಅನ್ನೋ ಹೊತ್ತಿನೊಳಗ ಪಾರ್ವತಿ, ಏಯ್ ಏನಾಗ್ಯದೋ ನಿನಗ, ಯಾಕೆ ಇವತ್ತು ಬಟ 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 ಅನ್ನಕತ್ತಿ? ಪಾರ್ವತಿ ಹಿಂಗ್ ಕೇಳಿದ ಕೂಡಲೇ ಆದಿಶೇಷ ಹೇಳಿದಂತೆ, ದೇವಿ, ಇಡೀ ಬ್ರಹ್ಮಾಂಡವನ್ನ ಹೊತ್ತವನು ನಾನು, ನನಗಿಂತ ದೊಡ್ಡವರು ಯಾರೂ ಇಲ್ಲ, ಹಾಗಾಗಿ ನಾನೇ ದೊಡ್ಡವ, ನನಗಿಂತ ದೊಡ್ಡವರು ಯಾರೂ ಇಲ್ಲ. ಮೈ ಬಿಡ ಮೈ ಬಿಡ. ಪಾರ್ವತಿ ನಕ್ಕಳಂತೆ, ಏಯ್ ಅಲ್ಲೋ ನೀನ ದೊಡ್ಡವ ಅಂತ ಅನ್ಕೊಂಡ್ರೆ ಹೆಂಗ? ನೀ ಏನಾಗಿ ನನ್ನ ಅರ್ಧ ಬೆರಳಿಗೆ ಉಂಗುರಾಗಿ, ಅರ್ಧ ಬೆರಳೊಳಗೆ ಉಂಗುರ ಆಗಿರುವಂತ ನೀನು ಹೆಂಗ ದೊಡ್ಡವಕ್ಕಿ? ನೀ ದೊಡ್ಡವಲ್ಲ ಸುಮ್ಕೊಂಡ್ರು. ಪಾರ್ವತಿ ಚಲೋ ಮಾಡಿದ್ಲು, ಏನು ನೀ ದೊಡ್ಡವಲ್ಲ, ನಿನ್ನನ್ನು ಅರ್ಧ ಉಂಗುರವಾಗಿ ನನ್ನ ಕೈಯೊಳಗಿಟ್ಟುಕೊಂಡಿನಿ, ನಾನು ದೊಡ್ಡವ ದೊಡ್ಡ ಆಕಿ ಸುಮ್ಮನೆ ಚಲೋ ಮಾಡಿ. ಮೈ ಬಡಿ ಮೈ ಬಡಿ, ನಾನು ದೊಡ್ಡ ಆಕಿ ನಾನು ದೊಡ್ಡ ಆಕಿ ನಾನು ದೊಡ್ಡ. ಧ್ಯಾನಾಸಕ್ತನಾದ ಶಿವನಿಗೆ ಧ್ಯಾನ ಭಂಗವಾಗಿ ಎಚ್ಚರಾಯಿತು. ಪಾರ್ವತಿ ಪ್ರಶ್ನೆ ಮಾಡ್ತಾನೆ ಶಿವ, ದೇವಿ ಏನಾಗಿದೆ ನಿನಗೆ, ಯಾಕೆ ವಟ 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 ಅನ್ಲಿಕ್ಕತ್ತಿ? ಏನಿಲ್ಲ ಪರಮಾತ್ಮ, ಆದಿಶೇಷನಿಗೆ ಒಂದಿಷ್ಟು ನಾನಾ ದೊಡ್ಡವ ಅಂತ ಬಂದಿತ್ತಲ್ಲ, ಹಾಗಾಗಿ ನಾನು ನೀನು ದೊಡ್ಡವನಲ್ಲ, ನಿನ್ನನ್ನ ಅರ್ಧ ಉಂಗುರವಾಗಿ ತೊಟ್ಟೇನೆ ಅಂದ್ಮೇಲೆ ನಾನ್ ದೊಡ್ಡಾಕಿ ಅನ್ನುವಂತ ಮಾತನ್ನ ಹೇಳಿ ಅದಕ್ಕ ಆದಿಶೇಷನಿಗಿಂತಲೂ ದೊಡ್ಡಾಕಿ ಯಾರು ನಾನಲ್ಲ ಅಂದಕ್ಕೆ. ಅವಾಗ ಪರಮಾತ್ಮ ನಕ್ಕನಂತ, ಏ ಹುಚ್ಚಿ, ನಿನ್ನ ಪಾಡಿಗೆ ನೀ ದೊಡ್ಡಾಕಿ ಅನ್ಕೊಂಡ್ಬಿಟ್ಟೇನ್?
ಮತ್ ನಾ ದೊಡ್ಡಾಕಿ, ನೀ ಹೆಂಗ್ ದೊಡ್ಡಾಕಿ ಎಂದು ಶಿವ, ನೀ ಎಲ್ಲದಿ? ನನ್ನ ಅರ್ಧ ದೇಹದೊಳಗದಿ. ನನ್ನ ಅರ್ಧಾಂಗಿಯಾಗಿ ನೀನು ಕಾಲವನ್ನ ಕಳೆದಿರ್ತಕ್ಕಂಥವಳು, ನಿನಗ ನನ್ನ ದೇಹದೊಳಗೆ ಅರ್ಧ ಜಾಗ ಕೊಟ್ಟೆ ಅಂತ ತಿಳ್ಕೊಂಡು ನನಗ ಲೋಕದ ಜನ ಅರ್ಧನಾರೀಶ್ವರ ಅಂದ್ರು, ಬೋಳೆಶಂಕರ ಅಂದ್ರು, ಏನೆಲ್ಲ ಅಂದ್ರು. ಅದಕ್ಕಾಗಿ ನಿನಗ ನನ್ನ ದೇಹದೊಳಗೆ ಜಾಗ ಕೊಟ್ಟೀನಿ ಅಂದ ಮೇಲೆ ನೀ ದೊಡ್ಡಾಕೆಲ್ಲ, ನಾ ದೊಡ್ಡ ಒಂದು ನೋಡ್ರಿ ಶಿವ. ಯಾರ್ಯಾರ ಸಂಘದಿಂದ ಏನೇನಾಗ್ಬಿಡ್ತದ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅವಾಗ ಹೇಳ್ದ, ನೀ ಸುಮ್ಕುತ್ ನೀ ಸುಮ್ಕುತ್ ಕುಂತ ಪರಮಾತ್ಮ ಚಲೋ ಮಾಡಿದ್ನು. ಪಾರ್ವತಿ ಮೌನ ಹಾಕೋದು, ಪರಮಾತ್ಮ ಚಲೋ ಮಾಡ್ದ. ನಾನ್ ದೊಡ್ಡ ಮೈ ಬಡ ಮೈ ಬಡ ಮೈ ಬಡ ಮೈ ಬಡ. ಮರುದಿವಸ ಬಾಗಲಕೋಟೆ ನಗರದೊಳಗ ಒಂದು ಶಿವನ ದೇವಾಲಯ. ಆ ಶಿವನ ದೇವಾಲಯದೊಳಗೆ ಪೂಜಾರಿ ನಿತ್ಯದೊಳಗೆ ಬಂದು ಪೂಜಾ ಮಾಡ್ತಿದ್ದ. ಲಿಂಗ ಸುಮ್ಮನೆ ಇರ್ತಿತ್ತು. ಅವತ್ತ ಮಂತ್ರ ಹೇಳ್ಕೊಂತ ಮಡಿಯಿಂದ ನೀರು ತಂದ ಆನಂದವಾಗಿ ಆ ತಂದು ಗುಡಿಯೆಲ್ಲವನ್ನ ಸ್ವಚ್ಛಾಗಿ ಸಾಣಿ ಹಾಕದ, ಒರೆಸ್ದ. ಅವಾಗ ಲಿಂಗ ಮೈ ಬಡ ಮೈ ಬಡ ಎಲ್ಲ ಸ್ವಚ್ಛಾಗಿ ಕಸ ಹೊಡೆದ, ಸಾಣೆ ಹಾಕದ. ಲಿಂಗ ಮೈ ಬಡ ಮೈ ಬಡ ಆನಂದವಾಗಿ ಶಿವನ ಮಸ್ತಕಕ್ಕೆ ಅಭಿಷೇಕವನ್ನು ಮಾಡ್ದ. ಮೈ ಬಡ ಮೈ ಬಡ. ಭಕ್ತನಿಗೆ ಆಶ್ಚರ್ಯ, ಏನನ್ನಾಗಿರ್ಬೇಕು ಶಿವನಿಗೆ, ಏನ ಅನ್ನಕತ್ತಾನ ಮೈ ಬಡ ಮೈ ಬಡ. ಭಸ್ಮಲೇಪನೆಯನ್ನ ಮಾಡದ ಮೈ ಬಿಡ, ಪತ್ರಿಯನ್ನ ಏರಿಸಿದ ಮೈ ಬಿಡ, ನೈವೇದ್ಯವನ್ನ ಮಾಡದ ಮೈ ಬಿಡ ಮೈ ಬಿಡ ಮೈ ಬಿಡ. ಎಲ್ಲವನ್ನ ತೆಗೆದು ಒಂದು ಕಡೆ ಪೂಜಾ ಮುಗಿದ ನಂತರ ಶಿವನ ಮಾತಾಡಿಸಿದ ಸದ್ಭಕ್ತ. ಶಿವನ, ನಿನಗೆ ಏನಾದ್ರೂ ಆಗ್ಯದ, ಯಾಕೆ ಮತ್ತೆ ಬಟ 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 ಅನ್ನಕತ್ತಿ? ಆವಾಗ ಹೇಳ್ತಾನಂತೆ ಪರಮಾತ್ಮ, ಜಗತ್ತನ್ನ ಹೊತ್ತಿರ್ತಕ್ಕಂಥವನು ಆದಿಶೇಷ, ಅವ ದೊಡ್ಡವ ಅಂತ ಅನ್ಕೊಂಡ, ಅವ ದೊಡ್ಡವಲ್ಲ. ಆದಿಶೇಷನನ್ನ ಅರ್ಧ ಉಂಗುರವನ್ನಾಗಿ ತೊಟ್ಟಿರ್ತಕ್ಕಂಥವಳು ಪಾರ್ವತಿ, ಅವಳು ದೊಡ್ಡಾಕಿ ಅಂತ ಅನ್ಕೊಂಡು ಅವಳು ದೊಡ್ಡಾಕಲ್ಲ. ಪಾರ್ವತಿ ಅರ್ಧ ದೇಹದೊಳಗೆ ಜಾಗ ಕೊಟ್ಟವ್ ನಾನು, ನಾನು ಬಹಳ ದೊಡ್ಡವ, ನಾನು ಬಹಳ ದೊಡ್ಡವ ಅಂತ ಹೇಳಿದನಂತೆ. ಆವಾಗ ಭಕ್ತ ನಕ್ಕ ಹೇಳಿದನಂತೆ, ನೀ ದೊಡ್ಡವಂತ ನಿನ್ನ ಪಾಡಿಗೆ ನೀನ ಅನ್ಕೊಂಡ್ಬಿಟ್ಟೆ ನೋಡ್ರಿ. ಬಾಗಲಕೋಟೆ ಒಳಗ ಲಿಂಗಾರ್ಚನೆಯನ್ನ ಮಾಡ್ತಾ, ಲಿಂಗ ಪೂಜೆಯನ್ನ ಮಾಡ್ತಾ ಕಾಲ ಕಳೆಯುವಂತ ಭಕ್ತ ಹೇಳ್ತಾನೆ, ನಿನ್ನ ಇಷ್ಟಕ್ಕೆ ನೀನೇ ದೊಡ್ಡವ ಅನ್ಕೊಂಡ್ರೆ ಹೆಂಗೋ, ನಾನು ಹೇಳ್ತೇನೆ ಕೇಳು. ಮುಂದೆ ಎದ್ದ ಕೂಡಲೇ ನಾನು ರೈತನಾಗಿರ್ತಕ್ಕಂಥವನು, ಹೊಲದೊಳಗೆ ಕೆಲಸ ಮಾಡೋನು, ಆ ಎತ್ತಿನ ಮೇವಿನ ಮೇವು ತರೋದು, ಕಸ ಹೊಡೆಯೋದು, ಸಗಣಿ ಗುಡಿಸೋದು ಅಷ್ಟೇ ಅಲ್ಲ, ಹೆಂಡತಿ ಮಕ್ಕಳು ಬಂಧು ಬಾಂಧವರು ಅನ್ನುವಂತ ಸಂಸಾರದೊಳಗೆ ಕಾಲ ಕಳೆದವು ನಾನು. ನನ್ನ ಮಕ್ಕಳನ್ನ ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿಸಿ ಅವನು ಸಾಲಿಗೆ ಕಳಿಸ್ಬೇಕು. ಅಷ್ಟೆಲ್ಲ ಮಾಡೋದ್ರ ಜೊತೆಗೆ ನಿನ್ನನ್ನ ನಾನು ಮರಿಲಾರ್ದಂಗ ನನ್ನೆಲ್ಲ ತೊಂದರೆ ತಾಪತ್ರಯದೊಳಗ ನಿನ್ನನ್ನ ನಾನು ನನ್ನ ಹೃದಯದೊಳಗೆ ಇಟ್ಕೊಂಡು ಪೂಜಾ ಮಾಡಕತ್ತೇನೋ ಶಿವನ, ನೀ ಹೆಂಗ ದೊಡ್ಡವಾಗತಿ ಅಂತ ತಿಳ್ಕೊಂಡು ಕೇಳಿದಂತೆ.
ಆವಾಗ ಪರಮಾತ್ಮ ಹೇಳ್ತಾನಂತೆ, ಏನ್ ಹೇಳ್ತಾನ ಅಂತ ತಿಳ್ಕೊಂಡು ಕೇಳಿದ್ರ, ಶಿವನು ದೊಡ್ಡವನಲ್ಲ, ಶಿವಭಕ್ತರು ದೊಡ್ಡವರು ಅನ್ನುವಂತ ಮಾತನ್ನ ಸಾಕ್ಷಾತ್ ಶಿವನ ಹೇಳ್ಕೊಂಡು ಬರ್ತಾನೆ ಹೇಳ್ಕೊಂಡು ಬರ್ತಾನೆ. ಅದಕ್ಕಾಗಿ ಶರಣ ಸದು ಹೃದಯ ನಳಿನ ದೋಳ್ ಪರಿಶೋಭಿಸುತ್ತಿರುವುದು ಶಂಭು ನಿಮ್ಮಯ ಪಾದ ಅನ್ನುವಂತದ್ದನ್ನು ನಿಜಗುಣ ಶಿವಯೋಗಿಗಳವರು ಹೇಳ್ತಾರೆ. ಆ ಒಂದು ಹಿನ್ನೆಲೆಯೊಳಗೆ ಇಲ್ಲಿ ಕಲ್ಲಿನಾಥ ಕವಿಗಳವರು ಯಾರಿಗೆ ನಮಸ್ಕಾರವನ್ನ ಮಾಡ್ತೀನಿ ಅಂತ ತಿಳ್ಕೊಂಡು ಕೇಳಿದ್ರೆ, ನಿನ್ನ ತನ್ನ ಹೃದಯದೊಳಗಿರಿಸಿಕೊಂಡು ನಿತ್ಯ ಶಿವ ಧ್ಯಾನವನ್ನ ಮಾಡಿರ್ತಕ್ಕಂಥ ಶಿವ ಶರಣನಾದ ಗುರುಶರಣ ಬಸವನ ಪಾದಕ್ಕೆ ನಾನು ಶರಣುಗಳನ್ನ ಸಮರ್ಪಣೆಯನ್ನ ಮಾಡೋದ್ರ ಮುಖಾಂತರವಾಗಿ ಈ ಪುರಾಣವನ್ನ ಬರೆಯುವುದಕ್ಕೆ ಆರಂಭ ಮಾಡ್ತೇನೆ ಅನ್ನುವಂಥ ಮಾತುಗಳನ್ನ ಮಹಾನುಭಾವಿಗಳಾಗಿರುವಂತ ಆ ಶಿವಕವಿಗಳಾದ ಕಲ್ಲಿನಾಥ ಕವಿಗಳವರು ಬಹಳ ಸುಂದರವಾಗಿ ಹೇಳ್ಕೊಂಡು ಬರ್ತಾರೆ. ಆ ಒಂದು ಹಿನ್ನೆಲೆಯೊಳಗೆ ಪವಿತ್ರವಾಗಿರುವಂತ ಈ ಕಾರ್ಯಕ್ರಮ ಪ್ರತಿ ವರ್ಷದ ಪದ್ಧತಿಯಂತೆ ಅನೇಕ ನಾಡಿನ ಅನೇಕ ಕಲಾವಿದರನ್ನ ಕರೆಸಿ ಪೂಜ್ಯ ಗುರುಗಳಾಗಿರುವಂತ ಮಲ್ಲಿಕಾರ್ಜುನ ದೇವರು ಈ ವರ್ಷದ ಅವಕಾಶ ಯಾರಿಗಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಅದನ್ನು ಹೇಳ್ತೇನೆ. ನಮ್ಮ ಸಂಕಮಠದ ಪೂಜ್ಯ ಮಹೇಶ್ವರ ದೇವರು ಈ ವೇದಿಕೆಯೊಳಗೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಒಂದು ನಿರ್ಧಾರ. ಹಿಂಗಾಗಿ ಒಟ್ಟಾರೆಯಾಗಿ ನಾನು ಅಜ್ಜಾರಿಗಂದೆ, ಸಂಕಮಠದೊಳಗೆ ಪ್ರವಚನ ಮಾಡುವಾಗ ಅಜ್ಜ ಅವರು ನಾವು ಒಂದು ಹತ್ತು ದಿವಸ ಕಾಲ ಕಳೆದೆವು. ಒಂದು ಹತ್ತು ದಿನ ಕಾಲ ಕಳೆದಾಗ ಒಟ್ಟಾರೆಯಾಗಿ ಅವರ ನಮ್ಮ ಪ್ರೀತಿ ಮತ್ತು ಬಾಂಧವ್ಯ ಹಿಂಗ ಆನಂದವಾಗಿ ಬಳ್ಕೊಂಡು ಬಂದ ಸಂದರ್ಭದಲ್ಲಿ ನಮ್ಮ ಮಹೇಶ್ವರ ದೇವರು ದೊಡ್ಡ ಗುರುಗಳಿಗೆ ಒಂದಿಷ್ಟು ಆರೋಗ್ಯದಲ್ಲಿ ವ್ಯತ್ಯಾಸವಾದ ಕಾರಣ ಅವರು ಬರ್ಲಿಕ್ಕಾಗ್ಲಿಲ್ಲ. ಬರ್ಲಿಕ್ಕಾಗದೆ ಇದ್ದ ಸಂದರ್ಭದೊಳಗ ನಮ್ಮ ದೇವರು ಏನ್ ಮಾಡಿದ್ರಂದ್ರ.